ನಮಸ್ತೆ, ನಾನಿವತ್ತು dripirrigation ಅಂತ ಹೇಳಿದ್ರೆ ಹನಿ ನೀರಾವರಿ ವ್ಯವಸ್ಥೆಯಲ್ಲಿ ಯಾವುದೆಲ್ಲ ಫಿಲ್ಟರ್ನ ಉಪಯೋಗ ಮಾಡ್ತಾರೆ ಅಂತ ಹೇಳಲಿಕ್ಕೆ ಬಂದದ್ದು. ಡ್ರಿಪ್ ಇರಿಗೇಷನಲ್ಲಿ ಫಿಲ್ಟರ್ ಬೇಕೇ ಬೇಕು, ಅದು ಇಲ್ಲದಿದ್ದರೆ ಎಲ್ಲವೂ ಫೇಲ್ಯೂರ್ ಆಗ್ತದೆ. ಅಂತ ಹೇಳಿದ್ರೆ ನಾವು ಡ್ರಿಪ್ ಫಿಟ್ ಮಾಡಿದ ಕೂಡಲೇ ಬ್ಲಾಕ್ ಆಗುದಿಲ್ಲ. ಸ್ವಲ್ಪ ದಿನದಲ್ಲಿ ನಮ್ಮ ನೀರಲ್ಲಿ ಮಣ್ಣು ಬಂದು ಬಂದು ಸ್ವಲ್ಪ ದಿನ ಆಗುವಾಗ ಇದು ಬ್ಲಾಕ್ ಆಗಲಿಕ್ಕೆ ಸ್ಟಾರ್ಟ್ ಆಗುದು. ಹಾಗಾಗಿ ಫಿಲ್ಟರನ್ನು ನಾವು ಫಿಟ್ ಮಾಡಲೇಬೇಕು ಹನಿ ನೀರಾವರಿ ವ್ಯವಸ್ಥೆಯಲ್ಲಿ. ಇದು ಸ್ಯಾಂಡ್ ಸಪರೇಟರ್, ಗೂಮರ್ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ನಮ್ಮ ನೀರಿನಲ್ಲಿ ಸ್ಯಾಂಡ್ ಪಾರ್ಟಿಕಲ್ಸ್, ಹೊಯ್ಗೆ ಏನಾದರೂ ಬರುದಿದ್ರೆ ಅದು ಕ್ಲೀನ್ ಮಾಡಲಿಕ್ಕೆ ಇರುವಂಥದ್ದು ಗೂಮರ್, ಸ್ಯಾಂಡ್ ಸಪರೇಟರ್. ಅದಾದ ನಂತರ ನಮಗೆ ಬರುವಂಥದ್ದು ಫಿಲ್ಟರ್, ಮಾಮೂಲಿ ಸ್ಕ್ರೀನ್ ಫಿಲ್ಟರ್. ಇದು ಬೇರೆ ಬೇರೆ ಸೈಜಲ್ಲಿ ಬರ್ತದೆ, 1 ಇಂಚು, 1.5 ಇಂಚು, 2 ಇಂಚು, 2.5 ಇಂಚು, 3 ಇಂಚು. ಅದರ ನಂತರ ಕಬ್ಬಿಣದಲ್ಲಿ ಕೂಡ ಬರ್ತದೆ. HDP model ಇದು. ಇದು ಸೂಪರ್ ಫ್ಲೋ 3 ಇಂಚಿನ ಸ್ಕ್ರೀನ್ ಫಿಲ್ಟರ್, Jain irrigation ಕಂಪನಿದು. ಅದಾದ ನಂತರ ಇದರಲ್ಲಿ ಯಾವುದೆಲ್ಲ ಟೈಪಿನ ಸ್ಕ್ರೀನ್ ಫಿಲ್ಟರ್, ಡಿಸ್ಕ್ ಫಿಲ್ಟರ್ ಇದೆ ಅಂತೇಳಿ ತೋರಿಸ್ತೇನೆ. ಇದು ಮಾಮೂಲಿ 2 ಇಂಚಿನ ಸ್ಕ್ರೀನ್ ಫಿಲ್ಟರ್, ಒಳಗೆ ಈ ರೀತಿಯ ಸ್ಟೀಲ್ ಮೆಶ್ ಇರ್ತದೆ, 125 ಮೈಕ್ರಾನ್ ಇದು. ಇದು HDP, ಇದು ಡಿಸ್ಕ್ ಫಿಲ್ಟರ್. ಈ ರೀತಿ CD ಪ್ಲೇಯರಲ್ಲಿ CD ಇದ್ದಾಗೆ ಡಿಸ್ಕ್ ಇರ್ತದೆ ನೋಡಿ, ಹಾಗಾಗಿ ಇದನ್ನು ಡಿಸ್ಕ್ ಫಿಲ್ಟರ್ ಅಂತ ಹೇಳ್ತಾರೆ. ಇದು ಸ್ಮಾರ್ಟ್ ಕ್ಲೀನ್, ಇದು ಸೆಮಿ ಆಟೋಮ್ಯಾಟಿಕ್ ಸ್ಕ್ರೀನ್ ಫಿಲ್ಟರ್. ಇದನ್ನು ನಾವು ಹೀಗೆ ತಿರುಗಿಸಿದರೆ ಫಿಲ್ಟರ್ ಕ್ಲೀನ್ ಆಗ್ತದೆ. ಇದು ಸಿಂಪಲ್ ಆದ ಫಿಲ್ಟರೇಷನ್ ಸಿಸ್ಟಮ್. ನಮ್ಮ ಜಾಗದಲ್ಲಿ ತುಂಬ ಫೆರಸ್ ಇದೆ, ಮಣ್ಣು ತುಂಬ ಬರ್ತಾ ಇದೆ ಅಂತ ಹೇಳಿ ಆದ ಕೂಡಲೇ ನಾವು ಸ್ಯಾಂಡ್ ಫಿಲ್ಟರ್ನ ಫಿಟ್ ಮಾಡಬೇಕಾಗ್ತದೆ. ಸ್ಯಾಂಡ್ ಫಿಲ್ಟರಲ್ಲಿ ಮೇಯ್ನ್ ಆಗಿ ಎರಡು ಟೈಪ್, ಒಂದು ಹೊರಿಸಾಂಟಲ್ ಮತ್ತೊಂದು ವರ್ಟಿಕಲ್. ವರ್ಟಿಕಲ್ ಸ್ಯಾಂಡ್ ಫಿಲ್ಟರ್ ಆ ರೀತಿ ಇರ್ತದೆ, ಕುತ್ತಕ್ಕೆ ಇರ್ತದೆ. ಹೊರಿಸಾಂಟಲ್ ಸ್ಯಾಂಡ್ ಫಿಲ್ಟರ್ ಈ ರೀತಿ ಅಡ್ಡಕ್ಕಿರುವಂಥದ್ದು. ನಮಗೆ ಕ್ಲೀನ್ ಮಾಡಲಿಕ್ಕೆ, ನಾವು ಬ್ಯಾಕ್ ವಾಶ್ ಮಾಡಿದ ನಂತರ ಕ್ಲೀನ್ ಮಾಡಲಿಕ್ಕೆ ನಮಗೆ ಸುಲಭ ಆಗುವಂಥದ್ದು ಹೊರಿಸಾಂಟಲ್ ಸ್ಯಾಂಡ್ ಫಿಲ್ಟರ್, ಅಡ್ಡ ಇಡುವಂಥ ಸ್ಯಾಂಡ್ ಫಿಲ್ಟರ್. ಅದು ಕುತ್ತ ಇಡುವಂಥ ಸ್ಯಾಂಡ್ ಫಿಲ್ಟರ್. ನಮಗೆ ಅದನ್ನು ಬ್ಯಾಕ್ ವಾಶ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಕುತ್ತ ಇಡುವಂಥ ಸ್ಯಾಂಡ್ ಫಿಲ್ಟರ್. ಇದು ಬೇರೆ ಬೇರೆ ಸೈಜಲ್ಲಿ ಬೇರೆ ಬೇರೆ ಮಾಡೆಲಲ್ಲಿ ಬರ್ತದೆ. ನಾರ್ಮಲ್ ಆಗಿ ಹೇಳುದಿದ್ರೆ ಇಕನಾಮಿ ಮಾಡೆಲ್, ಇದು ಡಿಲಕ್ಸ್ ಮಾಡೆಲ್. ಇದರಿಂದ ನಂತರ ಸೆಮಿ ಆಟೋಮ್ಯಾಟಿಕ್ ಬರ್ತದೆ, ಫುಲ್ಲಿ ಆಟೋಮ್ಯಾಟಿಕ್ ಸ್ಯಾಂಡ್ ಫಿಲ್ಟರ್ ಕೂಡ ಬರ್ತದೆ. ಅದು ಈ ಟೈಪಲ್ಲಿ ಬರ್ತದೆ, ಅದರಲ್ಲಿಯೂ ಬರ್ತದೆ ಈ ರೀತಿ ಮಾಡೆಲ್ಗಳು. ಇದು ಡಿಲಕ್ಸ್ ಮಾಡೆಲ್ ಸ್ಯಾಂಡ್ ಫಿಲ್ಟರ್. ಇದರಲ್ಲಿ ಈ ಕ್ವಾಲಿಟಿ, ಈ ಸ್ಟೀಲ್ನ ಕ್ವಾಲಿಟಿ ಹೆವಿ ಇರ್ತದೆ, ಇದು ಕಬ್ಬಿಣದ್ದಾಗಿರ್ತದೆ, ಇದು ಬ್ರಾಸ್ ಗೇಟ್ ವಾಲ್ ಆಗಿರ್ತದೆ. ಇಕನಾಮಿ ಆದ ಕೂಡಲೇ ಈ ಬ್ರಾಸ್ ಗೇಟ್ ವಾಲ್ನ ಬದಲು ಬಟರ್ಫ್ಲೈ ವಾಲ್ ಇರ್ತದೆ. ಇದೆಲ್ಲ HDP ಇರ್ತದೆ. ಇದರ ಒಳಗೆ ಇಷ್ಟು ಎತ್ತರಕ್ವರೆಗೆ ನಾವು ಸಿಲಿಕಾ ಸ್ಯಾಂಡ್ ಫಿಟ್ ಮಾಡಿರ್ತೇವೆ. ಇದೆಲ್ಲ ಕ್ಯಾಂಡಲ್ಸ್ ನೋಡಿ, ಇದರೊಳಗಿರುವಂಥ ಕ್ಯಾಂಡಲ್ಸ್, ಇದು ಕ್ಯಾಂಡಲ್ಸ್, ಇದು ಮಶ್ರೂಮ್ ಕ್ಯಾಂಡಲ್. ಇದರೊಳಗೆ ಈ ರೀತಿಯ ಸಿಲಿಕಾ ಸ್ಯಾಂಡ್ ಇರ್ತದೆ, ಬೇರೆ ಬೇರೆ ಸೈಜಿನ ಸಿಲಿಕಾ ಸ್ಯಾಂಡ್ ಇರ್ತದೆ. ಇದು ನಮ್ಮ ನೀರಿನಲ್ಲಿರುವ ಮಣ್ಣನ್ನು ಹಿಡಿದಿಟ್ಟುಕೊಂಡು ನಮಗೆ ನೀರು ಕ್ಲೀನ್ ವಾಟರನ್ನು ಕೊಡುವಂಥದ್ದು. ಮೇಲಿಂದ ಇನ್ಪುಟ್ ಸ್ಯಾಂಡ್ ಫಿಲ್ಟರ್ಗೆ, ಕೆಳಗಿಂದ ನೀರಿನ ಔಟ್ಪುಟ್. ಇದು ಬ್ಯಾಕ್ ವಾಶ್ ಮಾಡುವಂಥ ಜಾಗ, ಅದು ಬ್ಯಾಕ್ ವಾಶ್ ಬೌಲ್. ಅದು ಇದು ಕುತ್ತ ಇಡುವಂಥ ಸ್ಯಾಂಡ್ ಫಿಲ್ಟರ್ ಅಂತ ಹೇಳಿದ್ರೆ ವರ್ಟಿಕಲ್ ಸ್ಯಾಂಡ್ ಫಿಲ್ಟರ್. ಇದರಲ್ಲಿ ಮಶ್ರೂಮ್ ಕ್ಯಾಂಡಲ್ಸ್ ಮಾತ್ರ ಇರ್ತದೆ. ನಾವು ಇದರೊಳಗೆ ಸ್ಯಾಂಡ್ ಹಾಕುವಂಥದ್ದು. ಇದು ಇನ್ಪುಟ್, ಇದು ಔಟ್ಪುಟ್, ಆ ಸೈಡು ಬ್ಯಾಕ್ ವಾಶ್.
ಇದರಲ್ಲಿ ಬೇರೆ ಬೇರೆ ಸೈಜಲ್ಲಿ ಬರ್ತದೆ. 2 ಇಂಚಿಂದ ಹಿಡಿದು 2.5 ಇಂಚು, 3 ಇಂಚು, 4 ಇಂಚು, 6 ಇಂಚು ಬೇರೆ ಬೇರೆ ಸೈಜಲ್ಲಿ ಬರ್ತದೆ. ಅದರ ಜೊತೆಗೆ ಡ್ಯೂಪ್ಲೆಕ್ಸ್ ಕೂಡ ಬರ್ತದೆ. ಅಂತ ಹೇಳಿದ್ರೆ ಒಂದು ಸ್ಯಾಂಡ್ ಫಿಲ್ಟರ್ ಸಾಕಾಗುದಿಲ್ಲ ನಮ್ಮ ಜಾಗಕ್ಕೆ ಅಂತಾದರೆ ಎರಡು ಮೂರನ್ನು ನಾವು ಸ್ಯಾಂಡ್ ಫಿಲ್ಟರ್ ಫಿಟ್ ಮಾಡಿ ಒಂದೇ ಮೆನಿಫೋಲ್ಡನ್ನು ಅದಕ್ಕೆ ಫಿಟ್ ಮಾಡಲಿಕ್ಕೆ ಆಗ್ತದೆ. ಇದು ದೊಡ್ಡ ಸ್ಯಾಂಡ್ ಫಿಲ್ಟರ್ ನೋಡಿ, ಇದು 3 ಇಂಚಿನ ಗಂಟೆಗೆ 50,000 ಲೀಟರ್ ನೀರು ಕ್ಲೀನ್ ಆಗುವಂಥ ವರ್ಟಿಕಲ್ ಸ್ಯಾಂಡ್ ಫಿಲ್ಟರ್. ಈ ಆಟೋಮೆಟಿಕ್ ಸ್ಯಾಂಡ್ ಫಿಲ್ಟರ್ ಕೂಡ ಎರಡು ಟೈಪಲ್ಲಿ ಬರ್ತದೆ, ವರ್ಟಿಕಲ್ ಅಲ್ಲಿ ಬರ್ತದೆ, ಹೊರಿಸಾಂಟಲ್ ಅಲ್ಲಿ ಬರ್ತದೆ. ಅದರಲ್ಲಿಯೂ ಎರಡು ಟೈಪ್ ಇದೆ, ಒಂದು ಪ್ರೆಷರ್ ಬೇಸ್ಡ್, ಮತ್ತೊಂದು ಟೈಮ್ ಬೇಸ್ಡ್. ಟೈಮ್ ಬೇಸ್ಡ್ ಅಂತ ಹೇಳಿದ್ರೆ ನಾವು ಮೊದಲೇ ಇಷ್ಟು ಗಂಟೆಗೊಮ್ಮೆ ಬ್ಯಾಕ್ ವಾಶ್ ಮಾಡಬೇಕು ಅಂತ ಸೆಟ್ ಮಾಡಿಟ್ರೆ ಆ ಟೈಮ್ ಆದಾಗ ಇದು ಬ್ಯಾಕ್ ವಾಶ್ ಮಾಡಿಕೊಳ್ತದೆ. ಆ ಬ್ಯಾಕ್ ವಾಶ್ ಟೈಮನ್ನು ಕೂಡ ನಾವು ಸೆಟ್ ಮಾಡಿ ಇಡ್ಲಿಕ್ಕೆ ಆಗ್ತದೆ. 1 ನಿಮಿಷ, 1.5 ನಿಮಿಷ ಬ್ಯಾಕ್ ವಾಶ್ ಆಗಬೇಕು ಅಂತ ಹೇಳಿ ನಮ್ಮ ನೀರಿನ ಅನುಗುಣವಾಗಿ ನಾವು ಸೆಟ್ ಮಾಡಿ ಇಟ್ಕೊಳ್ಬೋದು. ಮತ್ತೊಂದು ಪ್ರೆಷರ್ ಬೇಸ್ಡ್ ಅಂತ ಹೇಳಿದ್ರೆ ಇಂತಿಷ್ಟು ಪ್ರೆಷರ್ಗಿಂತ ಹೆಚ್ಚಾದ ಕೂಡಲೇ ಬ್ಯಾಕ್ ವಾಶ್ ಮಾಡಿಕೊಳ್ತದೆ. ಹೇಳಿದ್ರೆ ಇನ್ಪುಟ್ ಪ್ರೆಷರ್ ತುಂಬ ಹೆಚ್ಚಾಯಿತು, ಔಟ್ಪುಟ್ ಪ್ರೆಷರ್ ಕಡಿಮೆ ಆಯಿತು ಅಂತ ಹೇಳಿದ ಕೂಡಲೇ ಸ್ಯಾಂಡ್ ಫಿಲ್ಟರ್ ಬ್ಲಾಕ್ ಆಗಿದೆ ಅಂತ ಹೇಳಿ ಅರ್ಥ. ಅಷ್ಟಾಗುವಾಗ ಅದು ಆಟೋಮೆಟಿಕ್ ಆಗಿ ಬ್ಯಾಕ್ ವಾಶ್ ಮಾಡಿಕೊಳ್ತದೆ. ಇದು ಸ್ಯಾಂಡ್ ಫಿಲ್ಟರಲ್ಲಿರುವ ಆಟೋಮೆಟಿಕ್ ಸಿಸ್ಟಮ್. ಇದೇ ರೀತಿ ಸ್ಕ್ರೀನ್ ಫಿಲ್ಟರಲ್ಲಿ ಕೂಡ ಆಟೋಮೆಟಿಕ್ ಸಿಸ್ಟಮ್ ಬರ್ತದೆ. ಟೈಮ್ ಬೇಸ್ಡ್ ಬರ್ತದೆ, ಪ್ರೆಷರ್ ಬೇಸ್ಡ್ ಬರ್ತದೆ. ಇದು ಆಟೋಮೆಟಿಕ್ ಸ್ಕ್ರೀನ್ ಫಿಲ್ಟರ್. ಇದು ವರ್ಟಿಕಲ್ ಮಾಡೆಲ್, ಇದು ಹೊರಿಸಾಂಟಲ್ ಮಾಡೆಲ್. ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತಾನೆ. ಈ ರೀತಿಯ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ಧನ್ಯವಾದಗಳು.